ಚೆನ್ನಾಗಿರುತ್ತೆ ಶಾಟು.
ಸಾಕು.
ನೋಡಿ, ಇಷ್ಟು ನಡ್ಕೊಂಡು ವಾರಕ್ಕೊಂದೊಂದು ಸೀನ್ ಇಟ್ಕೊಂಡು ಈ ಥರ ಮಳೆದು ಏನಕ್ಕೆ ಹಿಂಗೆಲ್ಲ ನೆನೆಸ್ತೀರಾ? ಪಾಪ ಅಲ್ವಾ ಹೀರೋಯಿನ್ನು? ಬೆಳಗ್ಗೆಯಿಂದ ಶೂಟ್ ಮಾಡ್ತಾಳೆ, ಎಲ್ಲದಕ್ಕೂ ಜಾಸ್ತಿ ಶೂಟ್ ಮಾಡ್ತಾಳೆ. ಹೀರೋಗೊಂದು ಫೈಟು, ಹೀರೋಯಿನ್ಗೊಂದು ರೈನ್ ಎಫೆಕ್ಟು, ಮುಗೀತು. ಇದೆಲ್ಲ ಹಾಕಿಲ್ಲ ಅಂದರೆ ನೆಕ್ಸ್ಟ್ ಬೈಟ್ ಕೊಡಲ್ಲ. ಬಟ್ ಎನಿವೇಸ್, ಸೀನ್ ತುಂಬ ಎಮೋಷ್ನಲ್ ಸೀನ್ ಆಗಿತ್ತು.
ಅಲ್ಲ,
ಆ್ಯಂಡ್ ಏನಂತೀರಾ, ತುಂಬ ಅರ್ಥಪೂರ್ಣವ ಅರ್ಥಪೂರ್ಣವಾಗಿ ರೈಟರ್ ಬರೆದಿದ್ರು. ಬ್ಯೂಟಿಫುಲ್ಲಿ ಅದನ್ನು ಶಾರ್ಟ್ ಮಾಡಿದ್ರು Mahesh sir, and it was so good. Yes, ಈ ಸೀನ್ನ ಎಲ್ಲ ವೀಕ್ಷಕರು ಮರೀದೆ ನೋಡಿ. ನಿನ್ನ ಜೊತೆ ನನ್ನ ಕತೆ. ನನ್ನ ಕಾಲುಂಗ್ರ ಬಿದ್ದೋಗ್ಬಿಟ್ಟಿದೆ. ನನ್ನ ಕಾಲು ಸಣ್ಣ, ಕಾಲುಂಗ್ರ ದೊಡ್ಡದು. ನಾನು ಯಾವ ರೇಂಜಿಗೆ ಒಣಕೊಂಡು ಹೋಗ್ಬಿಟ್ಟಿದ್ದೀನಿ ಸೀರಿಯಲಲ್ಲಿ ಅಂದರೆ, ನನ್ನ ಕಾಲುಂಗ್ರ ಹಾಕಿರೋದು ಶಾರ್ಟ್ ಮಾಡುವಾಗ ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ಇವಾಗ ಅದು ಹುಡುಕ್ಬೇಕು, ನೆಕ್ಸ್ಟ್ ಕಾಲಿನ ಶಾರ್ಟ್ ಐತೆ. ನಾನು ಬೇರೆ ಇವತ್ತು ನೇಲ್ ಪಾಲಿಶ್ ಹಾಕಿಲ್ಲ. ನೇಲ್ ಆರ್ಟ್ ಮಾಡಿಸಿರೋ ಉಂಗುರೆಲ್ಲ ಬೂಸ್ಟ್ ಆಗ್ಬಿಟ್ಟಿದೆ. ಏನು ಮಾಡ್ಬೇಕು ಗೊತ್ತಿಲ್ಲ. ಅಜಿತ್ ಬೇರೆ ನನಗೇನೋ ಇವತ್ತು ಗಿಫ್ಟ್ ಕೊಡ್ತಾರಂತೆ, ಕಾಲ್ ಚೈನ್.
ನೀವು ಸಣ್ಣ ಹುಡುಗರಾಗ ಹಾಕಿದ್ರ ಗೆಜ್ಜೆ ಏನಾದ್ರು?
ಗೆಜ್ಜೆ ಆ್ಯಕ್ಚುಲಿ ನಂಗೆ ಗೆಜ್ಜೆನೇ ತುಂಬ ಇಷ್ಟ ಆಯಿತಾ, ಸಿಕ್ಕಾಬಟ್ಟೆ ಇಷ್ಟ.
ಹ್ಮ್
ನನಗೆ ಚಿನ್ನದ ಕಾಲು ಚೈನ್ ಹಾಕಬೇಕು ಅಂತ ತುಂಬ ಇಷ್ಟ ಇತ್ತು.
ಹ್ಮ್.
ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಮ್ಮ ಅಜ್ಜಿ ಹಾಕ್ಬಾರ್ದು ಚಿನ್ನ, ಕಾಲ್ಗೆಲ್ಲ ಹಾಕ್ಬಾರ್ದು ಅಂತ ಹೇಳೋರು. ಆಮೇಲೆ ನಾನು ಕೇಳೋದು ನೋಡಿ ನನ್ನ ತಂದೆ ಹೋದ ವರ್ಷ ಅಲ್ಲ ಅಥವಾ ಹೋದ ವರ್ಷ ಒಂದು ಎರಡು ವರ್ಷ ಆಗಿದೆ ಅಂದ್ಕೊಳ್ಳಿ, ಸಣ್ಣ ಚಿನ್ನದ ಕಾಲು ಚೈನ್ ಮಾಡಿಸಿ ನಮ್ಮ ಅಪ್ಪನೇ ನನ್ನ ಕಾಲ್ಗೆ ಹಾಕಿದ್ರು. That was a beautiful memory ನನ್ನ ಲೈಫಲ್ಲಿ. ಆ್ಯಂಡ್ ಈಗಲೂ ಏನಾದರೂ ಹಬ್ಬ ಹರಿದಿನ ಅಂತ ಬಂದಾಗ ನನ್ನ ತಂದೆ ಕೊಡಿಸಿರೋ ಕಾಲು ಚೈನೇ ನಾನು ಹಾಕ್ಕೊಳ್ಳೋದು.